ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇದು ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಸಮೀಪದಲ್ಲಿ ನಡೆದಂಥ ಅತ್ಯಂತ ದುರಂತ ಘಟನೆ ಕಣ್ರಿ. ಹೌದು, ಶನಿವಾರ ಮಧ್ಯಾಹ್ನ ಮೂರು ಜನ ಯುವಕರು ಯುಕ್ ಉಕ್ಕಡದಲ್ಲಿ ಸಾಗುತ್ತಿದ್ದಾಗ ಉಕ್ಕಡ ಮಗುಚಿ ಬಿದ್ದು ಪೂರ್ಣೇಶ್ ಎಂಬ ಇಪ್ಪತ್ತೆರಡು ವರ್ಷದ ಯುವಕ ದಾರುಣ ಅಂತ್ಯ ಕಂಡಿದ್ದಾನೆ ಕಣ್ರಿ. ಮೂರು ಜನರಲ್ಲಿ ಶರತ್ ಹಾಗೂ ರಂಜನ್ ಅದೃಷ್ಟವಶಾತ್ ಪಾರಾಗಿದ್ದಾರೆ. ಇಲ್ಲಿನ ಜನರ ಪ್ರಕಾರ ಇಲ್ಲಿ ಓಡಾಡಲು ರಸ್ತೆ ಇಲ್ಲದೆ ಉಕ್ಕಡದಲ್ಲಿಯೇ ಸಾಗಬೇಕು ಎಂದು ಜನರು ಆಕ್ರೋಶ ಪ ವ್ಯಕ್ತಪಡಿಸುತ್ತಿದ್ದಾರೆ. ರಾಜಕಾರಣಿಗಳಿಗೆ ಬಳಿ ಎಷ್ಟು ನಿವೇದನೆ ಮಾಡಿಕೊಂಡರೂ ಇಲ್ಲಿಗೆ ರಸ್ತೆ ಸಂಪರ್ಕ ಇಲ್ಲ ಎಂದು ಜನ ಆಕ್ರೋಶ ಪಡುತ್ತಿದ್ದಾರೆ ಕಣ್ರಿ. ಹೌದು, ಶನಿವಾರ ಮಧ್ಯಾಹ್ನ ಮೂರು ಜನ ಯುವಕರು ಬಂಡೋಡಿ ಎಂಬ ಎಂಬಲ್ಲಿ ಉಕ್ಕಡದಲ್ಲಿ ತೆರಳುತ್ತಿದ್ದಾಗ ಈ ದುರಂತ ತಂ ಸಂಭವಿಸಿದೆ. ತಾಲೂಕಿನ ಹೊಸೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಈ ದುರ್ಘಟನೆ ನಡೆದಿದೆ ಕಣ್ರಿ. ಶನಿವಾರ ಮಧ್ಯಾಹ್ನ ಯುವಕ ನೀರು ಪಾಲಾಗಿದ್ದು, ಅಗ್ನಿಶಾಮಕ ದಳ ಪೊಲೀಸರು ಎಷ್ಟೇ ಹರಸಾಹಸ ಪಟ್ಟರೂ ಮೃತದೇಹವನ್ನು ಹೊರತೆಗೆಯಲು ಆಗಲಿಲ್ಲ. ಶನಿವಾರ ಕತ್ತಲೆಯಾದ ಕಾರಣ ಭಾನುವಾರ ಬೆಳಗಿನ ಜಾವ ಈಶ್ವರ್ ಮಲ್ಪೆ ತಂಡವು ಇಲ್ಲಿಗೆ ಆಗಮಿಸಿ ಮಧ್ಯಾಹ್ನದ ಸುಮಾರಿಗೆ ಶ ಮೃತದೇಹವನ್ನು ಹೊರತೆಗೆದಿದ್ದಾರೆ ಕಣ್ರಿ. ಇದು ಅತ್ಯಂತ ದುರಂತ ಸಂಗತಿ ಕಣ್ರಿ. ಈ ಭಾಗದ ರಾಜಕಾರಣಿಗಳು ಇಲ್ಲಿನ ರಸ್ತೆ ಸಂಪರ್ಕ ಕಲ್ಪಿಸದೆ ಉಕ್ಕಡದಲ್ಲಿಯೇ ಒಂದು ಗ್ರಾಮದಿಂದ ಮತ್ತೊಂದು
ಹೋಗ್ಲಿಕ್ಕೆ ಆಗುದಿಲ್ಲಲ್ಲ,
ಹೋಗೋದು ಹೋಗೋದು.
ಗ್ರಾಮಕ್ಕೆ ತೆರಳಬೇಕಾದಂಥ ದುರಂತ ಪರಿಸ್ಥಿತಿ ಈ ಗ್ರಾಮದಲ್ಲಿದೆ.
ಅಲ್ಲ ಅಲ್ಲಿ ಆರ್ಬೇಕಲ್ಲ ಮತ್ತೆ.
ರಾಜಕಾರಣಿಗಳು ಚುನಾವಣೆ ಬಂದಾಗ ಆಶ್ವಾಸನೆ ಮಾತ್ರ ಕೊಡುತ್ತಾರೆ ಎಂದು ಇಲ್ಲಿನ ಜನ ರಾಜಕಾರಣಿಗಳಿಗೆ ಹಿಡೀ ಶಾಪ ಹಾಕುತ್ತಿದ್ದಾರೆ.
ಇದು ಇದು ಉಂಟಲ್ಲ ನಮ್ದು.
ಈ ಸಂಬಂಧ ಸ್ಥಳೀಯ ಶಾಸಕ ಆರಗ ಜ್ಞಾನೇಂದ್ರ ಸಹ ಸ್ಥಳಕ್ಕೆ ಭೇಟಿ ನೀಡಿದ್ದು, ಇಲ್ಲಿನ ಮೃತದೇಹವನ್ನು ಹೊರ ತೆಗೆಯುವವರೆಗೂ ಸ್ಥಳೀಯ ಶಾಸಕ ಅಲ್ಲೇ ಇದ್ದು ಭಾನುವಾರ ಹೊರ ಹೊರತೆಗೆದಿದ್ದಾರೆ.
ಸ್ವಲ್ಪ ಹಿಂದೆ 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 ಹಿಂದಕ್ಕೆ ಬರ್ರಪ್ಪ ಹಂಗೆ.
ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ ಕಣ್ರಿ.
ಆ ಹುಡುಗನ್ ಕೂರ್ಸಿ ಹೇಳ್ರಿ, ಅವ್ನು ಪ್ಯಾಂಟ್ ಹೋಗ್ತಾನೆ.
ನೋಡ್ರಿ, ಅತ್ಯಂತ ದುರಂತ ಘೋರ ದುರಂತ ಸಂಗತಿ ಕಣ್ರಿ ಇದು.
ಬಾ ಈಚೆ ಈಚೆ ಬಾ, ಹಾಕೊಂಡು ಹೋಗ ಹಂಗೆ ಹಾಕೊಂಡು ಕರೆಕ್ಟ್ ಹಾಕೊಂಡು
ಸರಿ, ಟೈಟ್
ಅವ್ರು ಸ್ವಲ್ಪ ಟೈಟ್ ಮಾಡಕ್ಕೆ
ಪೂರ ಎಲ್ಲ ಸುತ್ತಾಟ
ಮಾಡಿ. ಹಾಂ, ಏನು
ಇಲ್ಲ ಇಲ್ಲ.
ನಿಮ್ಮ ಹತ್ರ ಇಲ್ಲ.
ಓಕೆ.
ಹೋಗಲ್ಲ,
ಹಲೋ ಹಲೋ, ಏ ಸರಿ ತುಲೆ.
ಕೇಳದು ನಾವು ಸ್ವಿಮ್ಮಿಂಗ್ ಬರೋ ಅವಶ್ಯಕತೆ ಇಲ್ಲ ಅಲ್ಲ, ಹೇಳೋದು ಹಾಕಂತ ಕೇಳದು.
ಹಲೋ ಹಲೋ, ಇರ್ತದ
ಹ್ಞೂ
ಈ ಸೈಡ್ ಈ ಸೈಡ್.
ಓಕೆ.
ಮೋಟ್ರೆಲ್ಲ ಒಂದು ಅವ್ರ ಹತ್ರ ಇದೆಯಾ?
ಹಲೋ ಹಲೋ
ಹಾಂ, ಒಂದು
ಹಾಂ ಸರಿ, ಓಕೆ.
ಹಲೋ, ನೋಡಿ ಇವ್ರು ಬರ್ತಾ.
Check.
Hello hello hello.
ಯಾವ ಗ್ರಾಮದೇವರು ಇರಲಿ?
ಇದು ಕಟ್ಟಿನೊಳೆ ಗ್ರಾಮ, ಬಂಟೋಡಿ ಅಂತ ಜಾಗ.
ದೇವರು ಗ್ರಾಮ
ಹಾಂ, ದೇವ್ರ
ಏ ಇಲ್ಲಿ
ದೇವರು ಇಲ್ಲಿದು.
ಬಟ್ಟೆ ವಿನಾಯಕ, ಅದ ಗಣಪತಿ ದೇವಸ್ಥಾನ ಇದೆ, ಬಟ್ಟೆ ವಿನಾಯಕ.
ಅಲ್ಲಿ ಬೀರಪ್ಪ, ಚಂದ್ರ ಚಂದ್ರ ಇಲ್ಲಿ ಗ್ರಾಮದ ದೇವ್ರು ಹೇಳು.
ಹೆಸರು ಹೆಸರು
ಭೂತ್ ಅಲ್ಲ,
ಭೂತರಾಯನಾ?
ಓ ಇಲ್ಲಿ ಇಲ್ಲಿ ಇದೆ.
ಇಲ್ಲಿ ದೇವಸ್ಥಾನ, ಗಣಪತಿ ದೇವಸ್ಥಾನ ಇದೆ, ಬಟ್ಟೆ ವಿನಾಯಕ ದೇವಸ್ಥಾನ. ಹ್ಞೂ, ಗ್ರಾಮ ದೇವಸ್ಥಾನ.
ಆಯ್ತಲ್ಲ,
ಓಕೆ ಓಕೆ
ಬೇಡ ಬೇಡ ಬೇಡ. ಹ್ಞೂ, ಎಲ್ಲ ಐಟಮ್ಸ್ ಇದ್ದಲ್ಲ. ಓಕೆ, ಬರ್ತೀನಿ ನಾವು.
ಓಕೆ ಸರ್. ಹ್ಞೂ, ಅಲ್ಲಿ ಊರಷ್ಟು ಜನ ಇದ್ದಾರೆ ಆ ಕಡೆ.
ಅವರೆಲ್ಲ ಹೆಂಗೆ ಬಂದ್ರು ಆ ಕಡೆ?
ಅಲ್ಲೇ ಊರಿದೆ, ಅಲ್ಲೇ ಒಂದು ನಾಲ್ಕೈದು ಮನೆ ಇದೆ.
ಅಲ್ಲಿ ಉಕ್ಕಡ
ಅಲ್ಲಿ ಎಲ್ಲರೂ ಅಲ್ಲ, ಈಗ ಇತ್ಲಾಗಿಂದ ದಾಟದಾರಿದ್ದಾರೆ.
ಮುಳ್ಳು ಮುಳ್ಳು ಮುಳ್ಳು.
ಹಾಂ, ಎಲ್ಲರೂ ಹೋದಾ? ಹೌದಾ? ಒಂದು ಇಪ್ಪತ್ತೈದು
ಇಪ್ಪತ್ತು ಜಾಸ್ತಿ ಇದೆ.
ಟೋಟಲಿ ಆ ಕಡೆ ಎಷ್ಟು, ಏಳು ಮನೆ ಇದೆಯಾ?
ಮೂರ ನಾಲ್ಕು
ಕುಟುಂಬ ಎಷ್ಟಿದೆ?
ಹಾಂ, ಯಾರಲ್ಲಿ
ಅವಿಭಕ್ತ ಕುಟುಂಬ.
ಮೂರು ಜನ ಹೋದ್ರಾ ಬಂದರು?
ಇಲ್ಲ, ಇಲ್ಲೊಬ್ರು ಇದ್ದಾರೆ.
ಏ ತಮ್ಮ ಹುಷಾರು, ಇನ್ ಬರ್ರೋ, ಲೇಟ್ಕೊಂಬೈತ್ರ ಕೇಳಲ್ಲ ಹುಡುಗರು ಮರ.
ಗಣಪತಿ ನೀವ್ಯಾರೊಬ್ರು ಹೋಗ್ಬೇಕಿದ್ರೆ ಕರೆಕ್ಟ್ ಐಡಿಯಾ ಹೇಳಕ್ತಾರೆ.
ಅವನು ನೋಡ್ದವನು ಇದ್ದಾನೆ, ಹೆದರ್ಕಂತಾನ.
ಅವನಿಗೆ ಅಷ್ಟೊಂದು ಇದಾಗಲ್ರಿ, ಇಲ್ಲಿ ನಿಂತ್ಕೊಂಡು ನೋಡಿದ್ದಲ್ಲ, ಅನುಭವ ಇಲ್ಲಲ್ಲ.
ಗಣಪತನ ಇರಲೇ ಇಲ್ಲ ಅಲ್ಲಿ, ಅವರೇ ಇದ್ದವರು.
ಅಲ್ಲ, ಇಲ್ಲರು ಇಲ್ಲಿ ಯಾವ ಜಾಗದೊಂದು ಇದು ಗೊತ್ತಾಗತ್ತಲ್ಲ ಐಡಿಯಾ.
ಎಕ್ಸಾಕ್ಟ್ ಊರು ಹೋಗ್ತೀರ, ಅಲ್ಲೇ ಇರ್ಬೋದು.
ಆಕಾಶ ಊರು ಓಡಾಡ್ದಂಗೆ ಯಾರು ಓಡಾಡಲ್ಲ.
ಹ್ಞೂ,
ಯಾರ ಅದೇ ಅದೇ.
ಹಾಂ, ಓಡಾಡ್ತಾರೆ.
ಹುಡ್ದಲ್ಲಿಂದ ಇಲ್ಲೇ ಓಡಾಡ್ತೀರ.
ಹಾಂ, ಇಲ್ಲೇ ಓಡಾಡೋದು.
ಅವ್ನು ಕರೆಕ್ಟಾಗಿ ಹೇಳ್ತಾನೆ.
ರಾಜೇಂದ್ರ, ಮತ್ತೆ ಎಂತ ಮತ್ತೆ?
ಒಂದು ಕಡೆಯಿಂದ ಬರ್ತಾರೆ ಅವ್ರು.
ಅಲ್ಲಿ ಆ ನೀರಿನ ಗುಳ್ಳೆ ಇದೆಯಲ್ಲ, ಅವ್ನು ಹೇಳೋದಕ್ಕೆ.
ಸರ್ ನಮಸ್ತೆ. ಸರ್ ನಮಸ್ತೆ, ಕುಮಾರ್ ಸರ್, ಎಸ್ ನಗರ. ಹಾಂ, ಜಸ್ಟ್ ಸರ್ ಈಶ್ವರ ಮಲ್ಪೆ ಬಂದು ಪತ್ತೆ ಮಾಡಿದ್ರು. ಎಮ್ ಎಲ್ ಎ ಬಂದೆ. ಹಾಂ ಸರ್, ಅವ್ರು ಬಂದರು. ಎಮ್ ಎಲ್ ಎ ಸರ್ ಬಂದಿದ್ದಾರೆ, ತೀರ್ಥಹಳ್ಳಿ ಎಮ್ ಎಲ್ ಎ ಸರ್ ಬಂದಿದ್ದಾರೆ. ಹಾಂ ಸರ್, ಪ್ರೆಸೆಂಟ್ ಇದ್ದಾರೆ, ಪ್ರೆಸೆಂಟ್ ಇದ್ದಾರೆ ಸರ್. ಹಾಂ ಸರ್, ಹಾಂ ಸರ್. ಇಲ್ಲ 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 ಸರ್. ಆಯ್ತು ಸರ್, ನಮಸ್ತೆ ಸರ್.
ಫೋನ್ ಮಾಡಿದೆ ಯಾರು ನೋಡು, ಫೋನ್ ಮಾಡೋದಿಲ್ಲ, ಮತ್ತೆ ನಾವು ಕೇಳ್ಕೊಂಡು ಬರ್ಬೇಕು ಇಲ್ಲಿ.
ಇಲ್ಲಿ ನೆಟ್ವರ್ಕ್ ಸಮಸ್ಯೆ ಬೇರೆ.
ಅವರೇ ದಾರಿ ತಪ್ಪಿಸಿದ್ರು, ನೀನ್ ಲೊಕೇಶನ್ ಕರೆಕ್ಟ್ ಇತ್ತು.
ನಾನು ಲೊಕೇಶನ್ ಮೇಲೆ ಬರ್ತೇನೆ, ಅಲ್ಲಿ ಇರ್ಬೇಕಲ್ಲ ಮಧ್ಯೆ.
ಅಲ್ಲಿ ಇದ್ದವ ನೀವು ಲೊಕೇಶನ್ ಕೊನೆಗೆ
ನೀವು ಇಲ್ಲಿ ಸಂಪೆಗಟ್ಟೆ ಮೇಲೆ ಬಂದ್ರ ಅಂತ ಎಲ್ಲಿ ಬಂದ್ರಿ ನೀವು? ಸಂಪೆಗಟ್ಟೆ ಮೇಲೆ ಬಂದ್ರ?
ಹಾ, ಈಚೆ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಬಂದು.
ರೂಟ್ ಚೇಂಜ್ ಮಾಡಿ ಬಂದ್ರಿ. ಇಲ್ಲಿ ಕಟ್ನಾಳ ಅಂದ್ರೆ ಕೊಡ್ತಾ ಇರೋದು.
ನಿಟ್ಟೂರಿಂದ ಶಾರ್ಟ್ಕಟ್ ಇತ್ತು.
ಓ, ಆ ಕಡೆನಾ?
ಹಾ,
ನಮ್ಗೆ ಅಲ್ಲೆಲ್ಲ ಕೊಡ್ತಿದ್ರೆ ಗಾಡಿ ಕೇಳ್ತಿದ್ರು, ಆ ಆ ರೋಡಲ್ಲಿ ಬಂದು.
ಓ, ಅದೇ ಸಂಪೆಗಟ್ಟೆ.
ಹ್ಞೂ, ನೀವು ಈಚೆಗೆ ಗೌರಿಕೆರೆ.
ನೀ ಎಲ್ಲಿದ್ದೆ?
ಮತ್ತೆ ಗೊತ್ತಾಯ್ತು.
ಗೌರಿಗೆಲ್ಲ? ಓ ಹಾಂ ಹಾಂ, ನನ್ನ ಹತ್ರ ಅಂದವ.
ಮೂವತ್ತು ಮೂವತ್ತೈದು ಮರದ ಶಿರೂರು ಗುಡ್ಡ ಕುಸ್ತಾ ಆಯ್ತಲ್ಲ.